ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ 15, 2025ರಂದು ಭಗೀರಥ ಚಲನಚಿತ್ರವು 200 ದಿನಗಳು ಪೂರೈಸಿರುವ ಹಿನ್ನೆಲೆಯಲ್ಲಿ ಈ ಚಿತ್ರವು ದಸರಾ ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾಗಿ mysuru ಇನ ಮಾಲ್ ಆಫ್ mysuru ಇನ ಐನಾಕ್ಸ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡು, ಈ ಪ್ರದರ್ಶನಕ್ಕೆ ಡೇರಿಂಗ್ ಸ್ಟಾರ್ ಅಪಾರ ಅಭಿಮಾನಿಗಳು ಮಾಲ್ಗೆ ಆಗಮಿಸಿ ಚಿತ್ರವನ್ನು ಮರುವೀಕ್ಷಿಸಿ ಭಗೀರಥ ಚಲನಚಿತ್ರದ ನಾಯಕ ನಟರಾದ ಎಸ್ ಜಯಪ್ರಕಾಶ್ ಅವರಿಗೆ ಶುಭ ಹಾರೈಸಿ ಜೈಕಾರ ಕೂಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಭಗೀರಥ ಚಲನಚಿತ್ರದ ನಿರ್ಮಾಪಕರಾದ ಎಸ್ ಚೇತನ್ ರಮೇಶ್, KARNATAKA ಸೇನಾಪಡೆಯ ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಅಭಿ ಪ್ರದೀಪ್, ಸಿಂಧೋಳಿ ಶಿವಕುಮಾರ್, ಅಶೋಕ್ ಪ್ರಭಾಕರ್, ಹನುಮಂತಗೌಡ, ರಘು ಆಚಾರ್, ಮಹೇಶ್ ಗೌಡ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಜೈ ಭಗೀರಥ. ನಾಡಿನ ಸಮಸ್ತ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ನಾನು ನಮ್ಮ ಭಗೀರಥ ಚಲನಚಿತ್ರದ ತಂಡದ ಪರವಾಗಿ ಶುಭಾಶಯವನ್ನು ನಾನು ಹೇಳ್ತಾ ಇದ್ದೀನಿ. ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಏನು ಈ ಒಂದು ದಸರಾ ಸಂದರ್ಭದಲ್ಲಿ ನಾಡ ಹಬ್ಬ, ಇಡೀ ವಿಶ್ವವಿಖ್ಯಾತ ದಸರಾ ಹಬ್ಬ ಇದು. ಈ ಒಂದು ಸಂದರ್ಭದಲ್ಲಿ ಚಲನಚಿತ್ರೋತ್ಸವ ಸಂಪ್ರದಾಯದಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಅದರಲ್ಲಿ ಈ ವರ್ಷ ಏನು ನಮ್ಮ ಭಗೀರಥ ಚಲನಚಿತ್ರವನ್ನ ಅವರು ದಸರಾ ಸಮಿತಿಯವರು ಸೆಲೆಕ್ಟ್ ಮಾಡಿದ್ದಾರೆ. ಇವತ್ತು ಪ್ರದರ್ಶನವನ್ನ ಆಗ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಮತ್ತು ಅಂತಾರಾಷ್ಟ್ರೀಯ ಅನೇಕ ಅವಾರ್ಡ್ ತಗೊಂಡಿರುವಂತಹ ಸಿನಿಮಾಗಳು, ರಾಷ್ಟ್ರೀಯ ಅವಾರ್ಡ್ ತಗೊಂಡಿರುವಂತಹ ಸಿನಿಮಾಗಳು ಎಲ್ಲವೂ ಕೂಡ ಅದ್ರ ನಡುವೆ ನಮ್ಮ ಭಗೀರಥ ಚಲನಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಂತಹ mysuru ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್.ಸಿ. ಮಹದೇವಪ್ಪರವರು ಈ ಬಾರಿ ದಸರಾ ಮಹೋತ್ಸವದ ನೇತೃತ್ವವನ್ನು ವಹಿಸಿದ್ದಾರೆ. ಅವರು ಮತ್ತು ವಾರ್ತಾ ಇಲಾಖೆಯ ಎಲ್ಲ ಪದಾಧಿಕಾರಿಗಳು, ಹರೀಶ್ ಮತ್ತು ಪದಾಧಿಕಾರಿಗಳು ಹಾಗೂ ಏನು ಚಲನಚಿತ್ರೋತ್ಸವ ಸಮಿತಿ ಇದೆ ಆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ಕೂಡ ನಾನು ನಮ್ಮ ಭಗೀರಥ ಚಲನಚಿತ್ರದ ತಂಡದ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ಇಂಥ ಒಂದು ದಸರಾ ಕೇವಲ ಒಂದು ಸಣ್ಣ ಒಂದು ಹಬ್ಬ ಅಲ್ಲ, ಇದು ಇಡೀ ವಿಶ್ವವಿಖ್ಯಾತ ದಸರಾ ಹಬ್ಬ. ಶ್ರೀ ಚಾಮುಂಡೇಶ್ವರಿ ಏನು ನಾವೊಂದು ಪ್ರತಿಮೆಯನ್ನ ದಸರಾ ಜಂಬೂ ಸವಾರಿ ದಿವಸ ಆ ಒಂದು ಮೆರವಣಿಗೆಯಲ್ಲಿ ಮಾಡದೆ ಇಡೀ ವಿಶ್ವದ ಜನರೆಲ್ಲ ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ಸಮಸ್ತ ಕನ್ನಡಿಗರು ಈ ಭಗೀರಥ ಸಿನಿಮಾನ ಗೆಲ್ಸಿದ್ದಾರೆ. ಅವ್ರಿಗೆ ನಾನು ನಮ್ಮ ಚಿತ್ರತಂಡ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಅನಂತ ಆ ಧನ್ಯವಾದಗಳನ್ನ ನಮ್ಮ ಪ್ರೇಕ್ಷಕರಿಗೆ ಅರ್ಪಿಸ್ತಾ ಇದ್ದೀನಿ. ಸಿನಿಮಾನ ಗೆಲ್ಸಿದ್ದಾರೆ. ನನ್ನ ಸಿನಿಮಾ ಜೊತೆಗೆ ಸ್ಯಾಂಡಲ್ವುಡ್ ಸಿನಿಮಾ ಇಂಡಸ್ಟ್ರಿನೂ ಕೂಡ ಬೆಳೆಸಿದ್ದಾರೆ. ಇದೇ ರೀತಿ ಎಲ್ಲ ಸಿನಿಮಾನೂ ಕೂಡ ನಮ್ಮ ಪ್ರೇಕ್ಷಕರು ಕನ್ನಡದ ಎಲ್ಲ ಸಿನಿಮಾನೂ ಕೂಡ ನೋಡ್ಲಿ, ಥಿಯೇಟರ್ಗೆ ಬಂದು ನೋಡ್ಲಿ, ಎಲ್ಲ ಸಿನಿಮಾನೂ ಕೂಡ ಗೆಲ್ಲಿಸ್ಲಿ ಅಂತ ನಾನು ಮನವಿ ಮಾಡ್ತಾ, ಮತ್ತು ಈ ಸಂದರ್ಭದಲ್ಲಿ ನಮ್ಮ ಚಿತ್ರದ ನಿರ್ಮಾಪಕರು ರಮೇಶ್ ಅವರು, ಭೈರಪ್ಪ ಅವರು ಮತ್ತು ಚೇತನ್ ರಮೇಶ್ ಎಲ್ಲರೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಸಿನಿಮಾವನ್ನ ಮಾಡಿದ್ರು. ಆದ್ರೆ ನಮ್ಮ ನಿರೀಕ್ಷೆಗಿಂತ ಮೀರಿ ಹೆಚ್ಚಿನ ರೀತಿಯಲ್ಲಿ ಜನರು ನಮ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಬೆನ್ತಟ್ಟಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನನ್ನ ಮುಂದಿನ ಚಿತ್ರ ಕೆಲವೇ ದಿವಸಗಳಲ್ಲಿ ರಿಲೀಸ್ ಆಗ್ತಾ ಇದೆ, ದಿಗ್ದರ್ಶಕ ಪಿಕ್ಚರು. ಅದಕ್ಕೂ ಕೂಡ ಇದೇ ರೀತಿ ಪ್ರೋತ್ಸಾಹ ನೀಡಬೇಕು ನಮ್ಮ ಸಮಸ್ತ ಕನ್ನಡಿಗರು ಮತ್ತು ಸಮಸ್ತ ವೀಕ್ಷಕರು. ಹಾಗಾಗಿ ಅದು ಪ್ಯಾನ್ ಇಂಡಿಯಾ ರೀತಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ನಿರ್ಮಾಪಕರು, ದಿಗ್ದರ್ಶಕ. ಅದಕ್ಕೂ ಕೂಡ ಇದೇ ರೀತಿಯಾದಂತಹ ಒಂದು ಬೆಂಬಲವನ್ನ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಚಾಮುಂಡೇಶ್ವರಿ ಎಲ್ಲ ಸಮಸ್ತ ನಾಡಿನ ಜನರಿಗೆ ಸುಖ, ಸಂತೋಷ, ಐಶ್ವರ್ಯ ಮತ್ತು ಶಾಂತಿಯನ್ನ ನೀಡ್ಲಿ ಅಂತ ನಾನು ಮತ್ತೊಮ್ಮೆ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA. ಮತ್ತೆ
ಏನು ಇತಿಹಾಸದಲ್ಲಿ ನಾಡಹಬ್ಬನ mysuru ದಸರಾ ಅಂತ ಏನೋ ಒಂದು ಜಂಬೂ ಸವಾರಿ ಅಂತ ಇತಿಹಾಸದಲ್ಲಿ ಹೇಳಿತ್ತು, ಆ ಇತಿಹಾಸದಂತೆ ನಡ್ಕೊಂಡ್ ಬರ್ತಾ ಇದೆ. ಹಾಗೆ ಚಲನಚಿತ್ರೋತ್ಸವವನ್ನು ಕೂಡ ಈ ಸರ್ಕಾರ ನಡೆಸ್ತಾ ಇದೆ. ಈ ಸರ್ಕಾರಕ್ಕೆ ನಾನು ಭಗೀರಥ ತಂಡದಿಂದ ಚೇತನ್ ರಮೇಶ್, ಎಸ್ ರಮೇಶ್ ಮತ್ತೆ S C Mahadevappa incharge minister ಅವರಿಗೆ ಹಾಗೂ ನಮ್ಮ ಸಮಿತಿಯವರಿಗೂ, ಏನು ನಮ್ಮ ಪ್ರೇಕ್ಷಕರು, KANNADA ಅಭಿಮಾನಿ ದೇವರುಗಳು, ಎಲ್ಲ ವರ್ಗದವರು ಭಗೀರಥ ಸಿನಿಮಾನ ನೋಡಿ ಹಾರೈಸಿ ಆಶೀರ್ವಾದ ಮಾಡಿದಿರಿ. ಮುಂದೆ ಬರುವ ಬಗ್ಗೆ ದಿಗ್ದರ್ಶಕ ಕೂಡ ಆ ಆಶೀರ್ವಾದ ಮಾಡಬೇಕು. ಆ ಚಾಮುಂಡೇಶ್ವರಿ ತಾಯಿ ನಾಡಹಬ್ಬ ಹೇಗೆ ಎಲ್ಲ ದಸರಾನ ವೀಕ್ಷಿಸ್ತೀರಿ, ಹಾಗೆ ಆ ತಾಯಿ ಎಲ್ಲರಿಗೂ ಆರೋಗ್ಯ ಭಾಗ್ಯ ಆಯುಷ್ಯ ಕೊಡ್ಲಿ. ಮತ್ತೆ ಮನರಂಜನೆ ಹೇಗೆ ಹಿಂದೆಯಿಂದ ನೋಡ್ಕೊಂಡ್ ಬರ್ತಾ ಇದ್ರಿ, ಮುಂದೆನೂ ನೋಡಿ, ಹಾಗೆ ಸಿನಿಮಾದಲ್ಲೇ ನೋಡಿ ನೀವೆಲ್ಲ ಆರೋಗ್ಯ ಭಾಗ್ಯವಾಗಿರ್ಬೇಕು. KANNADA ಸಿನಿಮಾನ ಉಳಿಸಿ ಬೆಳೆಸಿ. ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ, ನಮ್ಮ ಮಾಧ್ಯಮದವ್ರಿಗೂ ಕೂಡ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಮಾಲಪ್ mysuru ಅವರು ನಮ್ಮ ಸಿನಿಮಾನ ಹಾಕಿದ್ದಾರೆ ಇವತ್ತು. ಸಿಬ್ಬಂದಿಯವರಿಗೆ ಮತ್ತೆ ಮಾಲೀಕರಿಗೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕಾರ ತಿಳಿಸ್ತಾ, ಶ್ರೇಯಸ್ ಅವರಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಏನಿವತ್ತು ಎಲ್ಲರೂ ನಮ್ಮ ವೀಕ್ಷಕರು, KANNADA ಅಭಿಮಾನಿಗಳು, KANNADA ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ದೊಡ್ಡನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಇಲ್ಲೆಲ್ಲರಿಗೂ ಕೂಡ ನನ್ನ ಭಗೀರಥ ಚಿತ್ರ ತಂಡದ ವತಿಯಿಂದ ಸಂಪೂರ್ಣವಾದ ಒಂದು ಹೃದಯಪೂರ್ವಕವಾಗಿ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ, ಯಶಸ್ವಿ ಆಗ್ಲಿ.
ಏನು ಭಗೀರಥ ಚಲನಚಿತ್ರ, ಅದರಲ್ಲೂ ವಿಶೇಷವಾಗಿ ಅದರ ನಾಯಕ ನಟರಾದಂಥ ಎಸ್ ಜಯಪ್ರಕಾಶ್ ಅವರು ಬಹಳ ವರ್ಷಗಳಿಂದ ನಾಡು ನುಡಿ ಬಗ್ಗೆ ಹೋರಾಟಗಳನ್ನ ಮಾಡ್ಕೊಂಡು, ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಆಗಿ ಬಹಳ ಹೋರಾಟಗಳನ್ನ ಮಾಡ್ಕೊಂಡು ಈ ಚಿತ್ರ 50 ದಿನ 100 ದಿನ ಆಗಿ 200ನೇ ದಿನದ ಹತ್ರ ಬಂದಿರೋದು ನಿಜಕ್ಕೂ ಬಹಳ ಸಂತೋಷ. ನಾವು ನೋಡಿದಂಗೆ ನಮ್ಮ Kannada ಚಲನಚಿತ್ರರಂಗದ ಇತಿಹಾಸದಲ್ಲಿ ಇತ್ತೀಚೆಗೆ ಕಂಡಂತ ಚಿತ್ರಗಳಲ್ಲಿ KGF ಮತ್ತೆ ಕಾಂತಾರ ಬಿಟ್ರೆ ಭಗೀರಥ 200 ದಿನಗಳಲ್ಲ, ಅದು ವಿಶೇಷವಾಗಿ ಮೈಸೂರಿನ ನಾಯಕ ನಟರಾದಂಥ ಜಯಪ್ರಕಾಶ್ ಅವರ ಚಿತ್ರ 200 ದಿನ ಪೂರೈಸೋದು ನಿಜಕ್ಕೂ ಸಂತೋಷದ ವಿಚಾರ. ಅದರಲ್ಲೂ ವಿಶೇಷವಾಗಿ ಏನು ದಸರಾ ಚಲನಚಿತ್ರಕ್ಕೆ ಈ ಭಗೀರಥ ಸಿನಿಮಾ ಆಯ್ಕೆಯಾಗಿದೆ, ನಿಜಕ್ಕೂ ನಮ್ಮ ಎಲ್ಲರಿಗೂ ಬಹಳ ಖುಷಿ ತಂದಿದೆ. ಅದರಲ್ಲೂ ವಿಶೇಷವಾಗಿ JP ಅಭಿಮಾನಿ ಬಳಗದಿಂದ ಇವತ್ತು ಇಷ್ಟೊಂದು ಜನ, ನೂರಾರು ಜನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಡೇರಿಂಗ್ ಸ್ಟಾರ್ಗೆ ಶುಭ ಹಾರೈಸಕ್ಕೆ ಬಂದಿದ್ದಾರೆ ಥಿಯೇಟರ್ ನೋಡ್ಲಿಕ್ಕೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಸಿನಿಮಾ ನೋಡಿ ಗೆಲ್ಸಿದ್ದಾರೆ, ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಇನ್ನು ಇವರು ಮುಂದಿನ ಚಿತ್ರಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.